ಅವರ ಜಯಂತಿ ಶುಭವನ್ನು ಕೋರುತ್ತಾ ಎಲ್ಲರಿಗೂ ಈ ಬರುವ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆ ನಿಮಿತ್ತ ಇವತ್ತು ಮೊಟ್ಟ ಮೊದಲನೇ ಬಾರಿಗೆ ಹೊಸ ನಮ್ಮ ಪಕ್ಷದ ಕಾರ್ಯಾಲಯಕ್ಕೆ ಬಂದು ಈ ನಮ್ಮ ಎಲ್ಲ ಹಿರಿಯ ಮತ್ತು ಕಿರಿಯ ಕಾರ್ಯಕರ್ತರು, ಮಂಡಲ ಅಧ್ಯಕ್ಷರು, ಆಮೇಲೆ ನಮ್ಮ ಲೋಕಸಭಾ ಇನ್ಚಾರ್ಜ್ ಅಂತ ರಾಜೇಶ್ ಜಿ ಅವರು ಮತ್ತು ನಗರ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಅವರು ಆಮು ಹಾಗೂ ಮತ್ತು ಗ್ರಾಮೀಣ ಅಧ್ಯಕ್ಷರು ವೆಂಕೋಬ ನಾಯಕ್ ಅವರು ಎಲ್ಲರನ್ನೂ ಇವತ್ತು ಮತ್ತು ಹಾಗೂ ಮಹಿಳಾ ಮಹಿಳಾ ಕಾರ್ಯಕರ್ತರು ಇವತ್ತೇನು ಇವತ್ತೊಂದು ಚುನಾವಣೆ ನಮ್ದು ಒಂದು ಸಂದರ್ಭ, ಶುಭ ಸಂದರ್ಭ ಅಂತಂದ್ರೆ ನಮ್ಮ ದೇಶ ಇವತ್ತು ಒಂದು ಸಮೃದ್ಧ ದೇಶ ಮತ್ತು ಸದೃಢ ನಾಯಕತ್ವದಲ್ಲಿ ಮುನ್ನುಗ್ತಾ ಇದೆ. ಇವತ್ತು ನಮ್ಮ ಇವತ್ತು ಏನ್ ಇವತ್ತು ನಮ್ಮ ಮೋದಿಯವರು ಕನಸು ಕಂಡಿದ್ದಾರೆ, ಒಂದು ವಿಕಸಿತ್ ಭಾರತ್ ಅಂತ ಎರಡು ಸಾವಿರದ ನಲವತ್ತೇಳಕ್ಕೆ ಒಂದು ಡೆವಲಪ್ಮೆಂಟ್ ಮಾಡಬೇಕು, ನಮ್ಮ ದೇಶವನ್ನು ಇವತ್ತು ಒಂದೇನು ಡೆವಲಪಿಂಗ್ ಕಂಟ್ರಿಯಿಂದ ಡೆವಲಪ್ಡ್ ಕಂಟ್ರಿ ಮಾಡ್ಬೇಕಂತ ಏನು ಕನಸು ಕಂಡಿದಾರಲ್ಲ, ಅದಕ್ಕೊಂದು ಬುನಾದಿಗೆ ಇವತ್ತು ಹತ್ತು ವರ್ಷದಿಂದ ಮೋದಿಯವರು ಬುನಾದಿ ಇಟ್ಟಿದ್ದಾರೆ. ಆ ಬುನಾದಿ ಇನ್ನು ಮುಂದೆ ಅದನ್ನು ಸಾಗ್ಲಿಕ್ಕೆ ಈ ಚುನಾವಣೆ ನಡೀತಾ ಇರೋದು. ಈ
ಸರ್, ಮತದಾರರ ಮುಂದೆ ಏನು ವಿಷಯ ಇಟ್ಕೊಂಡು ಹೋಗ್ತೀರಾ?
ಸರಿ, ಎರಡು ವಿಷಯ, ಒಂದು ದೇಶ, ಇನ್ನೊಂದು ನಮ್ಮ ನಾಡು, ನಮ್ಮ ಕ್ಷೇತ್ರ. ಓಕೆ, ಇವೆರಡು ಮುಂಚೂಣಿಯಲ್ಲಿ ಇದನ್ನ ಹೆಂಗ ನಾವು ಬೆಳೆಸ್ಬೇಕು ಅಂತ ಮೋದಿಯವರು ಒಂದು ಕನಸು ಕಂಡಿದ್ದಾರೆ. ಈಗ ಭಾರತವನ್ನ ಹೆಂಗ ಡಿಫೆಂಡ್ ಮಾಡ್ಕೊಂಡ್ ಬಂದಿದ್ದಾರೆ, ಹೆಂಗ್ ಬೆಳೆಸ್ಕೊಂಡ್ ಬಂದಿದ್ದಾರೆ ಕಳೆದ ಹತ್ತು ವರ್ಷದಿಂದ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆಮೇಲೆ ಕಳೆದ ಹತ್ತು ವರ್ಷದ ಸಂಗಣ್ಣ ಸಾಹೇಬ್ರನ್ನು ಏನೇನ್ ಕೆಲಸ ಮಾಡಿದಾರೆ ಎಲ್ಲ ಕಣ್ಣೆದುರಿಗಿದಾವೆ. ಇದನ್ನ ಇನ್ನೂ ಮೇಲ್ಮಟ್ಟಕ್ಕೆ ಹೆಂಗ್ ತಗೊಂಡು ಹೋಗೋದು ನಾವು ಅನ್ನೋದಕ್ಕೆ ಈ ಚುನಾವಣೆ ಮತ್ತೆ ಅದೇ ನಮ್ದು ಸಂಕಲ್ಪ.
ಸಂಗಣ್ಣವ್ರಂತ ತಾವೇ ಹೇಳಿದ್ರಿ, ಸಂಗಣ್ಣವ್ರು ಇನ್ನೂ ಕೂಡ ಪಕ್ಷದಲ್ಲಿ ಆಕ್ಟಿವ್ ಆಗಿ
ಕಡಿಮೆ ಆಗ್ತಾ ಇದೆ, ಇನ್ನೂ ಸಮಯನೇ ಇದೆ. ಈಗಾಗ್ಲೇ ಅವರು ಮೊನ್ನೆ ಏನು ಒಂದು ಕಾರ್ಯಕರ್ತರ ಸಮಾವೇಶ ಮಾಡಿದ್ರು, ಎಲ್ಲ ಮೀಡಿಯಾದಲ್ಲಿ ತೋರಿಸಿದ್ರು, ಅವರು ಇಂಡಿಪೆಂಡೆಂಟ್ ಇರ್ತಾರೆ, ಕಾಂಗ್ರೆಸ್ ಹೋಗ್ತಾರೆ, ಅವ್ರು ಯಾವುದು ಏನು ಹೇಳಿಲ್ಲ. ಅವರು ಹೇಳಿದ್ದಾರೆ ನಾನು ಮೋದಿ ಅಭಿಮಾನಿ ಅಂತೇಳಿ. ನಾನು ಹೇಳ್ತೀನಿ ಮೋದಿ ಅಭಿಮಾನಿ ಅಂತಂದು. ಇಲ್ಲಿ ಎಲ್ಲರೂ ಮೋದಿ ಅಭಿಮಾನಿನೇ ಇರೋದು, ಎಲ್ಲರೂ ನಾವು ಇರೋದು ಮೋದಿ ಅವ್ರನ್ನ ಇನ್ನೊಂದ್ಸರಿ ಮೂರನೇ ಬೇರೆ ಪ್ರಧಾನಿ ಮಾಡೋದಕ್ಕೆ ನಾವೆಲ್ಲ ಇರೋದು.
ನೀವು ಭೇಟಿ ಆಗಕ್ಕೆ ಹೋದಾಗ ಅವ್ರು ಏನು ಅಸಮಾಧಾನ ವ್ಯಕ್ತಪಡಿಸಿದ್ರು ಅವ್ರ ಬೆಂಬಲಿಗರು?
ಮೂರು ಪ್ರಶ್ನೆ ಕೇಳಿದ್ರು ಅನ್ನುವಂಥದ್ದು ಕೂಡ ಇದೆ.
ಇಲ್ಲ, ಅವ್ರ ಅವ್ರ ಬೆಂಬಲಿಗರು ಸ್ವಲ್ಪ ಅಸಮಾಧಾನ ಹೊರತು ಅವ್ರೇನ್ ಅಂದಿಲ್ಲ. ಅವ್ರು ಸ್ವಲ್ಪ ಟೈಮ್ ಕೊಡು, ಎಲ್ಲರ ಜೊತೆ ಮಾತಾಡಿ ಎಲ್ಲರನ್ನೂ ಸಮಾಧಾನ ಮಾಡಿ ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬರೋ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಬರ್ತಾರನ್ನೋ ವಿಶ್ವಾಸ ನಮ್ಗಿದೆ.
ಅಲ್ಲ, ನಿಮ್ಮದು ಮೂಲತಃ ವೈದ್ಯಕೀಯ ಕ್ಷೇತ್ರ, ರಾಜಕೀಯ ಕ್ಷೇತ್ರದಾಗ ನಿಮ್ಗೆ ಏನು ಅನುಭವ ಇದೆ?
ಹೌದು. ಅಲ್ಲ, ರಾಜಕೀಯ ಕ್ಷೇತ್ರ ನಾನು ನನ್ನ ಮುಂಚೆಯಿಂದನೂ ರಾಜಕೀಯದಲ್ಲಿ ಬಹಳ ಹತ್ರದಿಂದ ಕಂಡವ್ ನಾನು. ಆಮೇಲೆ ನಂದು ಏನು ಸಾಮಾಜಿಕ ಜೀವನದಲ್ಲಿ ಬಹಳ ಆಕ್ಟಿವ್ ಆಗಿರೋನು. ಓಕೆ, ಜನರ ಕಷ್ಟ ನೋವು ಎಲ್ಲದೂ ಗೊತ್ತು, ಬಡವ್ರದ್ದು, ರೈತರದು, ದೀನ ದಲಿತರದು ಹತ್ತಿರದಿಂದ ನೋಡ್ಕೊಂತ ಬಂದಿರೋರು. ನಮ್ಮ ತಂದೆಯವರು ಶಾ ಶಾಸಕರಾಗಿ ಬಹಳಷ್ಟು ಕೆಲಸ ಮಾಡಿದ್ದಾರೆ, ಬಹಳಷ್ಟು ಚುನಾವಣೆಯನ್ನು ಎದುರಿಸಿದ್ದೀನಿ ನಾನು.
ಯಾವ ಯಾವ್ಯಾವ ಯೋಜನೆಗಳು ಕೊಪ್ಪಳ ಕ್ಷೇತ್ರಕ್ಕೆ ತರ್ಬೇಕನ್ನ ಮುಂದೆ ನೀವು ಚುನಾವಣೆಯಲ್ಲಿ ಗೆದ್ರೆ ಯಾವ್ಯಾವ ಯೋಜನೆಗಳು ನಿಮ್ಮ ಗುರಿ ಏನೈತಿ ಅಂತ?
ನಿಮ್ಮ ವಿಷನ್ ಏನಿದೆ ನಿಮ್ದು?
ಸಿ ಒಂದು ನಮ್ದು ಮೊಟ್ಟ ಮೊದಲನೇದಾಗಿ ನಮಗೊಂದು ಸೀಲ್ ಇದೆ, ಬ್ರ್ಯಾಂಡ್ ಇದೆ, ನಮ್ದು ಹಿಂದುಳಿದ ಪ್ರದೇಶ ಅನ್ನೋದೊಂದು. ಈಗ ಹಿಂದುಳಿದ ಪ್ರದೇಶವನ್ನ ಒಂದು ಭಾಗವಾಗಿ ಹೈದರಾಬಾದ್ ಕರ್ನಾಟಕ ಅಂತ ಹೇಳ್ತೀವಿ, ಅದು ಈಗ ಕಲ್ಯಾಣ ಕರ್ನಾಟಕ ಆಗಿದೆ. ಆ ಕಡೆ ಮುಂಬೈ ಕರ್ನಾಟಕ, ಕಿತ್ತೂರು ಕರ್ನಾಟಕ ಆಗಿದೆ. ಇವತ್ತೇನೇ ಮೊಟ್ಟ ಮೊದಲನೇದಾಗಿ ಉತ್ತರ ಕರ್ನಾಟಕ ಬೆಳೆದೇ ಇಲ್ಲ. ಬೆಳೆದ್ರೂ ಅದು ಏನೇ ಬಂದ್ರೂ ಈಗ ಕಲ್ಯಾಣ ಕರ್ನಾಟಕ ಅಂತಂದ್ರೆ ಬಹಳಷ್ಟು ಪರ್ಸೆಂಟೇಜ್ ಶೇರ್ ವರ್ಕು ಗುಲ್ಬರ್ಗಕ್ಕೆ ಹೋಗುತ್ತೆ, ಕಲ್ಯಾಣ ಕರ್ನಾಟಕ ಅಂದ್ರೆ ಬೆಳಗಾಂಗೆ ಹೋಗುತ್ತೆ. ನೀವು ನೋಡಿರ್ಬೋದು ಹುಬ್ಳಿಗೆಲ್ಲ ಹೋಯ್ತು ಅಂತಂದ್ರೆ ಕಳೆದ ಮೂವತ್ತು ವರ್ಷದಿಂದ ಹುಬ್ಳಿ ಹೇಗೆ ನೋಡ್ತಾ ಇದ್ವು, ಈಗಲೂ ಒಂದ್ ಎಷ್ಟು ಪ್ರಮಾಣಕ್ಕೆ ಬೆಳೆದಿದೆ, ಅಷ್ಟೊಂದು ಬೆಳೆದಿದೆ. ನಂದೇನಂತಂದ್ರೆ ಈ ಕೊಪ್ಪಳ ಕ್ಷೇತ್ರ ಈ ಬೆಳಗಾಮು ಮತ್ತು ನಾವು ಗುಲ್ಬರ್ಗ ಕಂಪೇರ್ ಮಾಡಿದ್ರೆ ಅದಕ್ಕಿಂತ ಪೊಟೆನ್ಷಿಯಲ್ ಇದು ಜಾಗ ಇದೆ. ಓಕೆ, ನಮಗೆ ಏನ್ ಬೇಕಾಗಿರೋದು ಗುಡ್ ಕನೆಕ್ಟಿವಿಟಿ ಬೇಕಾಗಿದೆ. ಗುಡ್ ಕನೆಕ್ಟಿವಿಟಿ ಅಂತಂದ್ರೆ ದೊಡ್ಡ ದೊಡ್ಡ ಸಿಟಿ ಚೆನ್ನಾಗಿ ಕನೆಕ್ಟಿವಿಟಿ ಆದ್ರೆ ನಮ್ಗೆ ಹೆಂಗೆ ಈಗ ಸ್ಟೀಲ್ ಫ್ಯಾಕ್ಟ್ರಿ ಇದೋ ಅದೇ ತರ ಇಂಡಸ್ಟ್ರೀಸು ಭಾಳ ಬರ್ತವೆ ಅನ್ನೋದು ಒಂದು. ಅದರಿಂದ ಒಂದು ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗುತ್ತೆ. ಆಮೇಲೆ ನಮ್ದು ಟೂರಿಸ್ಟ್ ಪ್ಲೇಸ್ ಆಗಿ ಇನ್ನೂ ಡೆವಲಪ್ ಮಾಡ್ಬೋದು. ಈಗ ಯಲಬುರ್ಗಾದಲ್ಲಿ ಇಟಗಿ ಇದೆ, ಭೀಮಮ್ಮ ಇದೆ, ಈ ಕಡೆ ಅಂಜನಾದ್ರಿ ಇದೆ, ಬಹಳಷ್ಟು ಕ್ಷೇತ್ರಗಳಿದಾವೆ. ಆ ಕ್ಷೇತ್ರಗಳನ್ನು ನಾವು ಟೂರಿಸ್ಟ್ ಆಗಿ ಮಾಡ್ಬೋದು.
ಅಂಬಾದೇವಿ
ಹಾ, ಸಿದ್ಧ ಪರ್ವತ ಅಂಬಾದೇವಿ ಮಠ ಇದೆ, ಅವನ್ನೆಲ್ಲ ಪುರದ ಸೋಮನಾಥ, ಆಮೇಲೆ ಚಂದಾಲಿಂಗದಲ್ಲಿ ಚಂದಾಲಿಂಗೇಶ್ವರ ಇದೆ. ಬಹಳಷ್ಟು ಕ್ಷೇತ್ರಗಳಿದ್ದಾವೆ. ನಾವು ಅಷ್ಟೊಂದು ಮಟ್ಟಿಗೆ ಜನ ಬರ್ತಾ ಇಲ್ಲ, ಬರ್ತಾ ಇದ್ರು ಅಷ್ಟೊಂದು ನಮ್ದು ಕನೆಕ್ಟಿವಿಟಿ ಇಲ್ಲ. ಸೊ ನಾವು ಈ ಟೂರಿಸಮ್ ಅಲ್ಲೂ ಡೆವಲಪ್ ಮಾಡ್ಬೋದು. ಆಮೇಲೆ ಮೋಸ್ಟ್ ಬೇಸಿಕ್ ಏನಂತಂದ್ರೆ ಎಜುಕೇಶನ್. ಈಗ ಸಂಗಣ್ಣ ಸಾಹೇಬರು ಬಂದ್ಮೇಲೆ ಗಂಗಾವತಿಗೊಂದು ಕೊಪ್ಪಳಕ್ಕೊಂದು ಇದು ಮಾಡಿದ್ದಾರೆ,
ಮೆಡಿಕಲ್ ಕಾಲೇಜ್.
ಆದರ್ಶ ವಿದ್ಯಾಲಯ, ಕೇಂದ್ರೀಯ ವಿದ್ಯಾಲಯ,
ಕೇಂದ್ರೀಯ ವಿದ್ಯಾಲಯ ಮಾಡಿದ್ದಾರೆ. ಆ ಕೇಂದ್ರೀಯ ವಿದ್ಯಾಲಯ ನಾವು ಎಲ್ಲ ತಾಲೂಕಿಗೂ ಒಂದೊಂದು ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೆ ತರಬೇಕು ಅಂತ ಅನ್ಕೊಂಡಿದೀವಿ. ಆಮೇಲೆ ನಮ್ದು ಈಗ ಇದು ಇಲ್ಲ, ಆ ಯಾವ್ದು ಹೇಳಿ, ಇದು ಈ ಸೈನಿಕರ ಶಾಲೆಗಳು.
ಸೈನಿಕ ಶಾಲೆ.
ಓಕೆ, ಆ ಸೈನಿಕರ ಶಾಲೆಗಳು ತರಬೇಕು ಅಂತ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರು ಎಜುಕೇಶನ್ಗೆ ಜಾಸ್ತಿ ಒತ್ತು ಕೊಡ್ಬೇಕಂತ ಅನ್ಕೊಂಡಿರೋದೆ ಇದೆ. ಎಲ್ಲರೂ ನಾನು ಅನ್ಕೊಂಡ್ಕಿಂತ ಜಾಸ್ತಿನೇ ಬರ್ತಾ ಇದ್ದಾರೆ. ಎಲ್ಲಿ ಯಾವುದು ಒಂಚೂರು ಭಿನ್ನ ಮತ ಇಲ್ಲ, ಒಂಚೂರು ಏನು ಮೋದಿಯವ್ರ ಬಗ್ಗೆ ಒಂದು ನೆಗೆಟಿವ್ ಅನ್ನೋದು ಏನೂ ಇಲ್ಲ. ಎಲ್ಲರೂ ಮೋದಿ ಪಕ್ಷದವರು ಅನ್ನೋದಕ್ಕೆ ಬಹಳ ಅಭಿಮಾನದಿಂದ ಬಹಳ ಅವ್ರ ಮನೆ ಹುಡುಗನ ತರ ಕರ್ಕೊಂಡು ಎಲ್ಲರೂ ಕುಣಿತಾ ಇದ್ದಾರೆ.
ಕೊಪ್ಪಳ ಕ್ಷೇತ್ರ ಅಂತಂದ್ರೆ ಮೋದಿ ಹೆಸರು ಮತ್ತು ಜಾತಿ ಹೆಸರ ಮೇಲೆ ಚುನಾವಣೆ.
ಆ ಥರ ಏನಿಲ್ಲ. ಮೋದಿಯವರು ಜಾತಿ ನೋಡಿ ಏನ್ ಕೊಟ್ಟಿಲ್ಲ, ನನಗೊಬ್ಬ ಪ್ರೊಫೆಷನಲ್ ಒಬ್ಬ ಯುವಕ ಕೊಟ್ಟಿದ್ದಾರಂತೆ ನಾನು ಅನ್ಕೊಂಡಿದ್ದೀನಿ.
ಅಲ್ಲ, ಪ್ರತಿ ಸಾರಿನೂ ಕೂಡ ಪಂಚಮಸಾಲಿಯರಿಗೆ ಕೊಡಬೇಕು ಆ ಟಿಕೆಟ್ ಅನ್ನೋದು ಮೊದಲಿಂದನೂ ಕೂಗಿದೆ.
ಇಲ್ಲ, ಆ ಆ ಥರ ಆ ಥರ ಏನಿಲ್ಲ. ಮುಂಚೆನೂ ಆಗಿದ್ದಾರೆ, ಎಲ್ಲ ಜನಾಂಗದವರು ಆಗಿದ್ದಾರೆ, ಎಲ್ಲ ಜನಾಂಗದವ್ರು ಆಗಿ
ಈ ಬಿಜೆಪಿಯಿಂದ ನೋಡಿದಾಗ ಕಳೆದ ಮೂರು ಅವಧಿ ಮತ್ತು ಈ ಅವಧಿ ನೋಡಿದಾಗ ಅದೇ ಪ್ರಮುಖವಾಗಿ ಕಾಣ್ಬರುತ್ತೆ ಅನ್ನುವಂಥದ್ದು ಕೂಡ ಇದೆ.
ಜಾತಿ
ಆ
ಜಾತಿ ಲೆಕ್ಕಾಚಾರದಲ್ಲಿ ಡಾಕ್ಟರ್ಗೆ ಟಿಕೆಟ್ ಕೊಟ್ಟಿದ್ದಾರೆ ಅನ್ನುವಂಥದ್ದು.
ಲೆಕ್ಕಾಚಾರದಲ್ಲಿ ಚುನಾವಣೆ ನಡೆಸ್ತೀವಿ.
ಏನಿಲ್ಲ, ಆ ಥರ ಏನಿಲ್ಲ. ನಂದು ನಾ ಮಾಡ್ತಾ ಮಾಡ್ತಾ ಇರ್ತಕ್ಕಂಥ ಸೇವೆ ಮತ್ತು ನನ್ನ ವೃತ್ತಿ ಮತ್ತು ನನ್ನ ಫ್ಯಾಮಿಲಿ ಸ್ವಲ್ಪ ಇಟ್ಕೊಂಡಿರ್ಬೋದು ಅಂತ ಅನ್ಸುತ್ತೆ.
ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ್ ಪ ಇಟ್ನಾಳ್ ಅವ್ರನ್ನ ಯಾವ ರೀತಿ ಎದುರಿಸಕ್ಕೆ ನೀವು ಸನ್ನದ್ಧರಾಗಿರಿ?
ಸಿ ಪಕ್ಷ ಕಳೆದ ಐದು ವರ್ಷದಿಂದ ನಮ್ಮ ಪಕ್ಷ ಯಾವಾಗಲೂ ಚುನಾವಣೆಗೆ ಸನ್ನದ್ಧ ಆಗಿರುತ್ತೆ. ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು, ಆಪೋಸಿಷನ್ ಪಾರ್ಟಿ ಇರ್ಬೋದು, ಓಕೆ, ಅದರಲ್ಲಿ ಒಂದು ಸಂಕೇತ ಬೇಡ. ನಾನು ನಿಮಗೆ ಹೊಸಬ ಅನ್ಸ್ಬೋದು, ಬಟ್ ಕಾರ್ಯಕರ್ತರು ಕಳೆದ ಐದು ವರ್ಷದಿಂದ ಚುನಾವಣೆಗೆ ತಯಾರಿ ಮಾಡ್ತಾ ಇದ್ದಾರೆ. ಓಕೆ, ನಮಗೆ ಕಾಂಗ್ರೆಸ್ಸನ್ನು ಎದುರಿಸೋದು ಅಷ್ಟೊಂದು ಕಷ್ಟದ ಕೆಲಸ.